ನಮಸ್ಕಾರ, ನಿಮ್ಮವನೇ ಆದ ಯೋಗ ಪ್ರಕಾಶ್. ಈ ದಿನ ಗೌರಿ ಮತ್ತು ಗಣೇಶನ ಹಬ್ಬ. ಮೈಸೂರಿನ ಅನೇಕ ಬಡಾವಣೆಗಳಲ್ಲಿ ಪ್ರತಿಷ್ಠಿತವಾಗಿರುವ ವೈವಿಧ್ಯಮಯವಾಗಿರುವ ಗಣೇಶನನ್ನು ಕೂಡಿಸುವ ಪದ್ಧತಿ ಮಹಾರಾಜರ ಕಾಲದಿಂದಲೂ ಬಂದಿದೆ. ಅಂತಹ ಮೈಸೂರಿನ ಸರಸ್ವತಿಪುರಂ ಬಡಾವಣೆಯಲ್ಲಿರುವ ಶ್ರೀಮತಿ ಭಾನುಮತಿ ಸುಂದರೇಶನ್ ಅವರ ಮನೆಯಲ್ಲಿ ಅತ್ಯಂತ ಅದ್ಭುತವಾಗಿರುವ ಗಣೇಶನನ್ನ ಕೂಡಿಸ್ಯಾರೆ. ನಾವೆಲ್ಲ ನೋಡ್ಕೊಂಡ್ ಬರೋಣ ಬನ್ನಿ. ನೀವು ಈ ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ದಯಮಾಡಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹರಿ ಓಂ. ನೋಡಿ, ಸರಸ್ವತಿಪುರಂ ಅಂತಕ್ಕಂಥ ಬಡಾವಣೆಯಲ್ಲಿ ಈ ದೊನ್ನೆ ಬಿರಿಯಾನಿ ಅಂತ ಇದೆ, ಬಸ್ ರೂಟ್ ಇದು. ಐದನೇ ಕ್ಲಾಸ್ಗೆ ಸಂಬಂಧಪಟ್ಟ ರೀತಿ ಒಳಗಡೆಗೆ ಹೋದ್ರೆ ಸೌಗಂಧಿಕ ಅಂತಕ್ಕಂಥದ್ದು ಒಂದು ಅದ್ಭುತವಾಗಿರ್ತಕ್ಕಂಥ ಮನೆ ಇದೆ, ವಿಶಿಷ್ಟವಾಗಿರ್ತಕ್ಕಂಥ ಮನೆ ಇದೆ. ಇದು ನಮ್ಮ ಮೈಸೂರಿನ ಸಂಸ್ಕೃತಿಯನ್ನ ಎತ್ತಿ ಹಿಡಿತಕ್ಕಂಥ ಮನೆ ಅಂತ ನಾವು ಹೇಳ್ಬೋದು. ಈಗ ನಾವು ಒಳಗಡೆಗೆ ಪ್ರವೇಶ ಮಾಡ್ತಾ ಇದ್ದೀವಿ. ಇದು ಭಾನುಮತಿ ಸುಂದರೇಶನ್ ಅವರ ಮನೆ. ಇಲ್ಲಿ ನೋಡಿ, ಅನೇಕ ಸುಂದರವಾಗಿರ್ತಕ್ಕಂಥ ಗಿಡಗಳನ್ನ ನೋಡ್ತಾ ಇದ್ದೀವಿ, ಉತ್ತಮವಾಗಿರ್ತಕ್ಕಂಥ ಗೊಂಬೆಗಳನ್ನ ನೋಡ್ತಾ ಇದ್ದೀವಿ, ವೈವಿಧ್ಯಮಯವಾಗಿರ್ತಕ್ಕಂತಹ ಹೂವುಗಳನ್ನ ಸಹ ನಾವು ನೋಡ್ತಾ ಇದ್ದೀವಿ. ನಮ್ಮನ್ನ ಸ್ವಾಗತ ಮಾಡೋದಕ್ಕೆ ಅನೇಕ ಗೊಂಬೆಗಳನ್ನ ಸಹ ಇವ್ರು ಇಟ್ಟಿರ್ತಕ್ಕಂಥದ್ದು, ಅಲಂಕಾರಿಕವಾಗಿರ್ತಕ್ಕಂಥ ದೀಪದ ಗೊಂಬೆಗಳನ್ನ ಸಹ ನಾವು ನೋಡ್ತಾ ಇದ್ದೀವಿ. ಇವತ್ತಿನ ದಿವಸ ಗೌರಿ ಮತ್ತು ಗಣೇಶನ ಹಬ್ಬ ಆಗಿರೋದ್ರಿಂದ ಇವ್ರ ಮನೆಗೆ ನಾವು ಬರ್ತಾ ಇದೀವಿ. ಪ್ರತಿ ವರ್ಷ ಗೌರಿ ಗಣೇಶನ ಹಬ್ಬಕ್ಕೆ ದಸರಾಗೂ ಸಹ ಇವ್ರ ಮನೆಗೆ ಬರ್ತಕ್ಕಂಥ ಪದ್ಧತಿನ ನಾವು ಇಟ್ಕೊಂಡಿದ್ದೀವಿ. ಈಗ ಮನೆ ಒಳಗಡೆಗೆ ನಾವು ಪ್ರವೇಶ ದ್ವಾರದ ಹತ್ರ ಬಂದಿದ್ದೀವಿ. ಇವ್ರ ಮನೆನೇ ಅತ್ಯಂತ ಹಸಿರೀಕರಣದಿಂದ ಕೂಡಿದೆ. ಅತ್ಯಂತ ಸುಂದರವಾಗಿರ್ತಕ್ಕಂಥ ಒಂದು ಮನೆ, ಮೈಸೂರಿನ ಒಂದು ಭವ್ಯ ಪರಂಪರೆನ ತೋರ್ಸುತ್ತೆ. ನೋಡಿ, ಇವರೇನೆ ಭಾನುಮತಿ ಸುಂದರೇಶನ್ ಅಂತ ಗೃಹಿಣಿ. ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ. ಅಲಂಕಾರಿಕವಾಗಿರ್ತಕ್ಕಂಥ ವಸ್ತುಗಳನ್ನ ಇಡ್ತಕ್ಕಂಥ ಹವ್ಯಾಸವನ್ನ ಇವರು ಇಟ್ಕೊಂಡಿದ್ದಾರೆ. ಇವರ ಕುಟುಂಬಸ್ಥರು ಎಲ್ಲರೂ ಸೇರಿ ಅತ್ಯಂತ ಸಂಭ್ರಮದಿಂದ ಈ ದಿನ ಒಂದು ಗಣಪತಿ ಹಬ್ಬವನ್ನ ಆಚರಿಸ್ತಾ ಬಂದಿದ್ದಾರೆ. ಇವರು ಸರಸ್ವತಿಪುರಂನಲ್ಲಿ ಇರ್ತಕ್ಕಂಥ ಈ ಮನೆಯಲ್ಲಿ ದ್ವಾದಶ ಗಣಪತಿನ ಕೂಡಿಸಿದ್ದಾರೆ. ದ್ವಾದಶ ರಾಶಿಗಳು ಏನಿದೆ, ದ್ವಾದಶ ರಾಶಿಗಳಿಗೆ ಸಂಬಂಧಪಟ್ಟ ರೀತಿ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನುರ್, ಮಕರ, ಕುಂಭ ಮತ್ತು ಮೀನ. ಈ ದ್ವಾದಶ ರಾಶಿಗಳಿಗೆ ಸಂಬಂಧಪಟ್ಟಿರುವ ರೀತಿ ಹನ್ನೆರಡು ಮಾದರಿ ಗಣಪತಿಗಳನ್ನ ಕೂಡಿಸಿರ್ತಕ್ಕಂಥದ್ದು ಈ ಮನೆಯ ವಿಶೇಷತೆ ಆಗಿದೆ. ಪ್ರತಿ ಸಲಾನು ಇವರು ಗಣಪತಿಯನ್ನ ಕೂಡಿಸ್ಬೇಕಾದ್ರೆ, ಗೌರಮ್ಮನ ಕೂಡಿಸ್ಬೇಕಾದ್ರೆ, ದಸರಾ ಗೊಂಬೆಗಳನ್ನ ಕೂಡಿಸ್ಬೇಕಾದ್ರೆ ಪ್ರತಿ ಸಲಾನು ವೈವಿಧ್ಯಮಯವಾಗಿ ಕೂಡಿಸ್ತಾರೆ. ಅದಕ್ಕೊಂದು ಅರ್ಥ ಅರ್ಥನೂ ಸಹ ಇರುತ್ತೆ. ಇದೆಲ್ಲ ನಮ್ಗೇನ್ ತೋರ್ಸುತ್ತೆ ಅಂದ್ರೆ ಒಂದು ಸಾಮಾಜಿಕ ಬದ್ಧತೆಯನ್ನ ತೋರ್ಸುತ್ತೆ. ಸಮಾಜ ಜನಕ್ಕೆ ನಮ್ಮ ಹಿಂದೂ ಸಂಸ್ಕೃತಿ ಹೇಗಿದೆ, ವಿಶ್ವಕ್ಕೆ ಒಂದು ಗುರುವಿನ ಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ಎಲ್ಲಾ ಹಬ್ಬ ಹರಿದಿನಗಳನ್ನ ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ಬೇಕು. ನೋಡಿ, ಹಣ್ಣು ಹೂವು ಇದರ ಅಲಂಕಾರದ ಜೊತೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ರಂಗೋಲಿನೂ ಸಹ ಇವರು ಇಟ್ಟಿದ್ದಾರೆ. ಇವರೊಬ್ಬರೇನೆ ಸಂಭ್ರಮ ಪಡ್ತಾ ಇಲ್ಲ, ಇವ್ರ ಜೊತೆನಲ್ಲಿ ಇವರ ಕುಟುಂಬಸ್ಥರು, ಇವರ ಸ್ನೇಹಿತರು, ನೆಂಟರು, ಇಷ್ಟರು ಪ್ರತಿಯೊಬ್ಬರನ್ನು ಸಹ ಕರೆದು ತಂದು ಈ ವಿಶಿಷ್ಟವಾಗಿರ್ತಕ್ಕಂತಹ ಗಣಪತಿನ ಕೂಡಿಸಿರ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನ ಇವರು ಆಚರಿಸ್ತಾ ಇದ್ದಾರೆ. ಎಷ್ಟು ಖುಷಿಯಾಗಿದ್ದಾರೆ ನೋಡಿ. ಪ್ರತಿನಿತ್ಯ ಇವರು ಪೂಜೆ ಪುನಸ್ಕಾರಗಳನ್ನ ಮಾಡೋದ್ರ ಜೊತೆನಲ್ಲಿ ಎಲ್ಲಾ ಹಬ್ಬ ಹರಿದಿನಗಳು, ನಮ್ಮ ಹಿಂದೂ ಸಂಸ್ಕೃತಿ ಅಂತ ನಾವೇನ್ ಕರಿತೀವಿ, ಹಿಂದೂ ಸಂಸ್ಕೃತಿನ ಬೆಳಗ್ತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ನೀವು ಅಲ್ಲಿ ಶೋಕೇಸ್ ನಲ್ಲಿ ಒಂದು ರೈಲ್ ಸೋಮ್ ಸಹ ನೋಡಿದ್ರೆ, ಪುರಾತನ ಕಾಲದಲ್ಲಿ ಇದನ್ನ ಟ್ರೈನ್ಗಳಲ್ಲಿ ಬಳಸ್ತಾ ಇದ್ರು. ನೋಡಿ, ಇವರೆಲ್ಲ ಐವತ್ತರವತ್ತು ವರ್ಷಗಳಿಂದ ಈ ಗಣಪತಿ ಹಬ್ಬನ ಆಚರಿಸ್ತಕ್ಕಂತ ಒಂದು ಸಂಭ್ರಮ ನಮ್ಗೆ ಕಾಣಿಸುತ್ತೆ. ಮನೆಯಲ್ಲೂ ಸಹ ಅನೇಕ ಸುಂದರವಾಗಿರ್ತಕ್ಕಂಥ ವಸ್ತುಗಳನ್ನ ಇಟ್ಟಿದ್ದಾರೆ. ಇವ್ರ ಮನೆಗೆ ಹೋದ್ರೆ ನಾವು ಯಾವ್ದೋ ಒಂದು ಅದ್ಭುತವಾಗಿರ್ತಕ್ಕಂಥ ಮಾಯಾಲೋಕಕ್ಕೆ ಹೋದಂಗೆ ಅನ್ಸುತ್ತೆ. ಇಡೀ ಮನೇನೆ ಅತ್ಯಂತ ಅಲಂಕಾರಿಕವಾಗಿರ್ತಕ್ಕಂಥದ್ದು, ಅಮೂಲ್ಯವಾಗಿರ್ತಕ್ಕಂಥ ಪದಾರ್ಥಗಳನ್ನ ಇಡೋದ್ರ ಜೊತೆನಲ್ಲಿ ಇವರೆಲ್ಲ ಅತ್ಯಂತ ಹಸನ್ಮುಖರಾಗಿದ್ದಾರೆ. ಯಾಕೆ ಹಸನ್ಮುಖರಾಗಿದ್ದಾರೆ ಅಂತ ಅಂತಂದ್ರೆ, ಇವರು ಅತ್ಯಂತ ಹಸನ್ಮುಖರಾಗಿರೋದಕ್ಕೆ ಕಾರಣ ನಾವೆಲ್ಲ ಬಹಳ ಖುಷಿ ಪಡ್ತಕ್ಕಂತಹ ಒಂದು ವಿಷಯ. ಯಾತಕ್ಕೆ ಇವರು ಅಷ್ಟೊಂದು ಹಸನ್ಮುಖರಾಗಿದ್ದಾರೆ ಅಂತಂದ್ರೆ ಮನಸ್ಸಿಗೆ ಸಂತೋಷವನ್ನ ಕೊಡುತ್ತೆ.
ಕರ ಶ್ರೀ ಗಣನಾಥ ಸಿಂಧೂರಾವಣ ಕರುಣ ಸಾಗರ ಕರಿವದನ ಲಂಬೋದರ ಲಕುಮಿಕರ ಅಂಬಾಸುತ ಅಮರ ವಿನೋತ ಲಂಬೋದರ ಲಕುಮಿಕರ ಸೇದ ಚಾಹರಣ ಗಣ ಸೇವಿತ ಸಿದ್ಧಿ ವಿನಾಯಕ ತೇ ನಮೋ ನಮೋ ಲಂಬೋದರ ಲಕುಮಿಕರ ಸಕಲ ವಿದ್ಯಾ ಆದಿ ಪೂಜಿತ ಸರ್ವೋತ್ತಮ ತೇ ನಮೋ ನಮೋ ಲಂಬೋದರ ಲಕುಮಿಕರ ಅಂಬಾಸುತ ಅಮರ ವಿನೋತ ಲಂಬೋದರ ಲಕುಮಿಕರ.
ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ, ಭಕ್ತ ಪ್ರೇಮಿಗೆ ನಮಿಸೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ಕರಿಮುಖ ಗಣಪ ಕಾಯೋ ಎಂದು ದಿನ ದಿನ ಪೂಜೆಯ ಮಾಡೋಣ. ಕರುಣಾ ನಯನ ಕೃಪಾ ಕಟಾಕ್ಷದ, ಕರುಣಾ ನಯನ ಕೃಪಾ ಕಟಾಕ್ಷದ ಗಂಧಾಕ್ಷತೆಯ ಪಡೆಯೋಣ, ಗಂಧಾಕ್ಷತೆಯ ಪಡೆಯೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ, ಸರ್ವ ಸಮರ್ಪಣೆ ಮಾಡೋಣ. ವಿದ್ಯೆಯ ಬುದ್ಧಿಯ ಸಿದ್ಧಿಯ ಕೊಡು ನೀ, ವಿದ್ಯೆಯ ಬುದ್ಧಿಯ ಸಿದ್ಧಿಯ ಕೊಡು ನೀ ಎನ್ನುತ್ತ ಭಜನೆಯ ಮಾಡೋಣ. ಯೋಗವ ಭೋಗವ ಭಾಗ್ಯವ ಕೊಡುವ, ಯೋಗವ ಭೋಗವ ಭಾಗ್ಯವ ಕೊಡುವ ದಾತಗೆ ಹೂವನು ಹಾಕೋಣ, ದಾತಗೆ ಹೂವನು ಹಾಕೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ, ಸರ್ವ ಸಮರ್ಪಣೆ ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸುಂದರೇಶನ್ ಅಂತ ಹೇಳಿ.
ತಮ್ಮದು ಮನೆ ಎಲ್ಲಿ ಸರ್ ಈಗ?
ಮನೆ Saraswathipuram, C H fifty eight fifth main, Saugandhika ಅಂತ ಹೇಳಿ ಮನೆ ಹೆಸರು.
ಹ್ಮ್ ಹ್ಮ್ ಇವತ್ತು ದಿನಾಂಕ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಗಣೇಶ ಚತುರ್ಥಿ ಪ್ರಯುಕ್ತ ತಮ್ಮಲ್ಲಿ ಗಣೇಶನ ಕೂರಿಸಿದ್ದೀರಾ?
ಹೌದು ಸರ್.
ಯಾವಾಗಿಂದ ಈ ಗಣಪತಿಯನ್ನು ಕೂರಿಸ್ತಾ ಇದ್ದೀರಾ ತಾವು?
ಸರ್, ಇದು ನಮ್ಮ ಪೂರ್ವಜರು ಮೊದಲಿಂದ ನಮ್ಮ ತಂದೆ ತಾಯಿಯಿಂದ ನಮಗೆ ಇದು ಆ ವ್ರತವಾಗಿ ಬ ಬಂದಿರೋದ್ರಿಂದ ಇದನ್ನು ಹಾಗೆ ನಡ್ಸ್ಕೊಂಡು ಬಂದಿದ್ದೀನಿ, ಇದುವರೆಗೂ ನಡೀತಾ ಇದೆ.
ಹ್ಮ್ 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 ಹ್ಮ್
ಇನ್ನು ಮುಂದೆನೂ ಹೀಗೆ ನಡ್ಸ್ಕೋಬೇಕು ಅಂತ ಹೇಳಿ.
ಹ್ಮ್ ಎಲ್ಲರೂ ಸಾಮಾನ್ಯವಾಗಿ ಪದ್ಧತಿ ಇರ್ತಕ್ಕಂಥ ಮನೇಲಿ ಗಣೇಶನ ಕೂರ್ಸ ಕೂರಿಸ್ತಾರೆ. ಆದ್ರೆ ತಮ್ಮ ಮನೆಯಲ್ಲಿ ವಿಶೇಷವಾಗಿ
ವಿಶೇಷ ಏನಂದ್ರೆ ಅಷ್ಟೋತ್ತರದಲ್ಲಿ ಬರೋ ಹಾಗೆ ದ್ವಾದಶ ಗಣೇಶ ಇಲ್ಲಿ ತಾವು ನೋಡ್ಬೋದು. ಇಲ್ಲಿ ಹನ್ನೆರಡು ಗಣೇಶನ್ ಕೂರ್ಸಿದೀವಿ ಇಲ್ಲಿ.
ಹ್ಮ್ ಹ್ಮ್
ಅದೇ ವಿಶೇಷ.
ಹೇಳಿ.
ಎಲ್ಲವೂ ಎಲ್ರೂ ಒಂದು ಗಣೇಶ ಇಟ್ರೆ ನಾವು ದ್ವಾದಶ ಗಣೇಶ ಅಷ್ಟೋತ್ತರದಲ್ಲಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಹನ್ನೆರಡು ಹನ್ನೆರಡು ಗಣೇಶ ನಾವು ಇಟ್ಟು ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಅಲಂಕಾರ ಮಾಡಿ ಪೂಜೆ ಮಾಡಿದ್ವಿ.
ನಿಮ್ಮಲ್ಲಿ ಗಣೇಶ ಕೂರಿಸೋ ಪದ್ಧತಿ ಮೊದಲಿಂದ ಇತ್ತ ಇತ್ತು, ಹ್ಮ್ ಹ್ಮ್
ಮೊದಲಿಂದನೂ ಇದೆ, ವ್ರತ ಇದೆ, ವ್ರತ ನಡ್ಸ್ಕೊಂಡು ಬರ್ತಾ ಇದೆ.
ಹ್ಮ್ ವಿಶೇಷವಾಗಿ ಗಣೇಶನ ಕೂರಿಸ್ಬೇಕಾದ್ರೆ ಏನೇನು ಅಲಂಕಾರ ಮಾಡ್ತೀರಿ ತಾವು?
ವಿಶೇಷವಾಗಿ ಅಲಂಕಾರ ಅಂದ್ರೆ ಪೂಜೆ, ಅದಕ್ಕೆ ಅಲಂಕಾರಗಳು, ಹೂವಿನ ಅಲಂಕಾರ ಹಾಗೂ ಲೈಟು ಅಲಂಕಾರ, ಹೀಗೆ ಬಗೆ ಬಗೆಯಾದ ಅಲಂಕಾರಗಳು ಮಾಡ್ತೀವಿ.
ಹ್ಮ್ ಹ್ಮ್ ಆಮೇಲೆ ಗಣೇಶನ ಕೂರಿಸೋದು ಅಲ್ದೇನೆ ಮುಂದಕ್ಕೆ ಒಂದ್ ಎರಡು ತಿಂಗಳು ಕಳೆದ ದಸರಾ ಬರುತ್ತೆ.
ಹೌದು
ಈ ದಸರಾದಲ್ಲಿ ತಾವು ತುಂಬಾ ವಿಜೃಂಭಣೆಯಿಂದ ಗೊಂಬೆಗಳು ಕೂರಿಸಿ, ಆ ಹಲವಾರು ಗೊಂಬೆಗಳನ್ನ ಕೂರಿಸಿ ಎಲ್ಲ ಜನಗಳು ಕರೆದು ಅರ್ಶಿನ ಕುಂಕುಮ ಹಣ್ಣು ಕಾಯಿಗಳ ಕೊಟ್ಟು ಆ ನವರಾತ್ರಿನಲ್ಲಿ ವಿಶೇಷವಾಗಿ ಈ ಸರಿ ಹನ್ನೊಂದು ದಿನ ಬಂದಿದೆ ನವರಾತ್ರಿ.
ಹೌದು ಹೌದು
ಈಗ ಆ ವಿಶೇಷ ಏನು, ಯಾವ್ಯಾವ ಥರ ಗೊಂಬೆಗಳು ಕೂರ್ತೀರಿ, ದಯಮಾಡಿ ತಿಳ್ಕೊಡಿ.
ಹೌದು. ಬೊಂಬೆಗಳು ಇದನ್ನ ಎಲ್ಲ ದೇವಿ ದೇವತೆ ವಿಗ್ರಹಗಳನ್ನ ಸಾಮಾನ್ಯವಾಗಿ ಇಡ್ತೀವಿ, ಅದಕ್ಕೆ ಅಲಂಕಾರಗಳು ಮಾಡ್ತೀವಿ. ಚಿನ್ಮುದ್ರೆಗಳದೆಲ್ಲ ಯಾವುದು ನಮ್ಮ ಮನಸ್ಸಿಗೆ ಭಾವನೆಗೆ ಯಾವ್ದು ಬರುತ್ತೋ ಅದನ್ನು ಚಿನ್ಮುದ್ರೆಗಳೆಲ್ಲ ಸೀರೆ ಅಲಂಕಾರಗಳೆಲ್ಲ ಮಾಡಿ ಜನಗಳನ್ನ ನವದುರ್ಗಿಯರು, ಎಸ್ಪೆಷಲಿ ನವದುರ್ಗಿಯರನ್ನ ಇಟ್ಟು ನಾವು ಪೂಜೆ ಮಾಡೋ ಪದ್ಧತಿ ಅದು. ಅದು ನಮ್ಮ ತಂದೆ ಕಾಲದಿಂದನೂ, ನಮ್ಮ ತಂದೆ ಅರಮನೆಯಲ್ಲಿ ಇದ್ದಿದ್ರಿಂದ ಅದು ಅದೂ ನಮಗೆ ಪರಂಪರೆಯಾಗಿ ಬಂದಿದೆ.
ಹ್ಮ್ ಹ್ಮ್
ಅದನ್ನು ನಡ್ಸ್ಕೊಂಡು
ಈ ಗೊಂಬೆ ಕೂರಿಸೋ ಪದ್ಧತಿ ತಮಗೆ ಯಾವಾಗಿಂದ ಶುರುವಾಗಿತ್ತು ಸರ್ ಇದು?
ಇದು ನಾವು ಚಿಕ್ಕ ಚಿಕ್ಕ ವಯಸ್ಸಿಂದನೂ ನಮ್ಮ ಮನೆಯಲ್ಲಿ, ನಾನು ಹೇಳ್ದಾಗೆ ನಮ್ಮ ತಂದೆ ಅರಮನೆಯಲ್ಲಿದ್ದರಿಂದ ಅದೇ ಪದ್ಧತಿ ನಾವು ಹಿಂದಿನಿಂದ ಬಂದಿದೆ.
ಹ್ಮ್
ಅದು ಹಾಗೆ ನಡ್ಸ್ಕೊಂಡು ಮುಂದುವರ್ಸ್ಕೊಂಡು ಬರ್ತಾ ಇದೆ.
ಹ್ಮ್ ಈಗ ಒಂದ್ ವರ್ಷ ಕೂರ್ಸಿ ಗಣಪತಿ ನೆಕ್ಸ್ಟ್ ಇಯರ್ ಕೂರ್ತೀರಾ, ಚೇಂಜ್ ಮಾಡ್ತೀರಾ ಹೇಗೆ?
ಇಲ್ಲ, ಚೇಂಜ್ ಅಂತ ಏನಿಲ್ಲ.
ಪ್ರತಿ ಸರಿ ಕೂರ್ಸಾಗೆ ಕೂರಿಸ್ತೀವಿ. ಇನ್ನು ಇನ್ನು ಏನ್ ಹೆಚ್ಚಿಗೆ ಏನ್ ಮಾಡ್ಬೇಕು ಅಂತ ಮನಸ್ಸಿಗೆ ತೋಚುತ್ತೆ, ಪ್ರೇರೇಪಣೆ ಆಗುತ್ತೋ ಅದನ್ನ ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ತೀವಿ.
ಹ್ಮ್ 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 ಈ ದಸರಾ ಬಂತು ಅಂತಂದ್ರೆ ನಿಮ್ಗೆ ನವರಾತ್ರಿ ಉತ್ಸವ ಶುರು ಆಗುತ್ತೆ. ವಿಶೇಷವಾಗಿಂತ ಒಂದು ಸಂಭ್ರಮ ಸಡಗರ ಇದ್ದೇ ಇರ್ತದೆ.
ಹೌದು ಹೌದು ಹೌದು, ಇಡೀ ನಾಡಿಗೆ ಸಂಭ್ರಮ.
ಹೊಸ ಹೊಸ ಗೊಂಬೆ ಕೂರಿಸ್ಬೇಕು, ಜನಗಳನ್ನ ಕರೆದು ಅರ್ಶಿನ ಕುಂಕುಮ ಹಣ್ಣು ಕಾಯಿ ಕೊಡ್ಬೇಕು ಅಂತ ತಮ್ಮಲ್ಲಿದೆ.
ಹಾ, ಹೌದು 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 ಹೌದು.
ತಮ್ಮನ್ನ ತಮ್ಮ ಶ್ರೀಮತಿಯವ್ರನ್ನ ಸ್ವಲ್ಪ ಮಾತಾಡ್ಬೋದಾ ಸರ್?
ಹಾ, ಮಾತಾಡಿ.
ಮೇಡಮ್, ತಮ್ಮ ಹೆಸರು ಮೇಡಮ್?
ಭಾನುಮತಿ ಸುಂದರೇಶನ್ ಅಂತ ಸರ್. ಸರಸ್ವತಿ ಬರಮ್ಮ.
ತಮ್ಮ ಪತಿಯವರು ಹೇಳಿದ್ರು ಪ್ರತಿ ವರ್ಷ ಗಣೇಶನ್ ಕೂರ್ತೀವಿ, ವಿಶೇಷ ಕೂರ್ತೀವಿ ಮತ್ತು ದಸರಾ ಹಬ್ಬದಲ್ಲೂ ಕೂಡ ನವರಾತ್ರಿನಲ್ಲಿ ವಿಶೇಷ ಗೊಂಬೆಗಳನ್ನು ಕೂರ್ತೀವಿ ಅಂತ ಹೇಳಿದ್ರು.
ಹ್ಮ್ ಹೌದು ಹೌದು.
ತಾವು ಆ ಇದರಲ್ಲಿ ಗಣೇಶ ಹಬ್ಬದ ದಿವಸ ಯಾವ ರೀತಿ ಗಣೇಶನ್ ಕೂರ್ತೀರಾ, ಇಲ್ಲಿನ ಗಣಪತಿ ತರ್ತೀರಾ, ಏನೇನು ಅಲಂಕಾರಗಳು ಮಾಡ್ತೀರಾ, ದಯಮಾಡಿ ತಿಳ್ಕೊಡಿ ಸರ್ ಮೇಡಮ್.
ಹ್ಮ್ ಹೌದು ಸರ್, ಪ್ರತಿದಿನವೂ ಪ್ರತಿ ಸಲಿನೂ ಗಣಪತಿ ತರ್ತೀವಿ.
ಹ್ಮ್
ಗಣಪತಿ ತಂದು ಗೌರಿ ಗಣೇಶ ತಂದು ಪೂಜೆ ಮಾಡ್ತೀವಿ.
ಹ್ಮ್ ಗಣಪತಿ ತಾವು ಎಲ್ಲಿಂದ ತಗೊಂಬತ್ತೀರಿ?
ಅಗ್ರಹಾರದಿಂದ ತಗೊಂಡ್ ಬರ್ತೀವಿ.
ಮಡ್ರಾಸಿಂದ ತಗೊಂತೀರಾ?
ಹಾ, ಅಗ್ರಹಾರ.
ಲೋಕಲ್ ತರೋದಿಲ್ಲ, ಮಡ್ರಾಸಿಂದ ತರ್ತೀರಿ, ಅಗ್ರಹಾರದಿಂದ ತರ್ತೀರಾ?
ಅಲ್ಲಲ್ಲ ಸರ್, ಅಗ್ರಹಾರದಿಂದ ತರ್ತೀವಿ. ಅಗ್ರಹಾರದಿಂದನೇ ತರ್ತೀವಿ.
ಹಾ, ಪ್ರತಿ ವರ್ಷ ಯಾವ ತರದ್ದು ತರ್ತೀರಾ? ಗೊಂಬೆ ಯಾವ ತರ ವಿಶೇಷ?
ಪ್ರತಿ ವರ್ಷನೂ ಡಿಫ್ರೆಂಟ್ ಆಗೇ ಮಾಡ್ತೀವಿ ಸರ್. ಹಾ, ಇದು ಮೇ ಇದರಿಂದ ಯಾವುದು ಮಂಟಪದಿಂದ ಹಿಡಿದು ಡೆಕೋರೇಷನ್ಸ್ ಎಲ್ಲಾನು ಪ್ರತಿ ವರ್ಷನೂ ಇದಾಗೆ ಮಾಡ್ತೀವಿ.
ಹ್ಮ್ ದಸರಾ ಯಾವುದು ನಮ್ಮ ಇದು ಗೌರಿ ಹಬ್ಬ ಗಣೇಶ ಹಬ್ಬ ಬಂತು ನಿಮ್ಗೆ ವಿಶೇಷವಾಗಿರ್ತಕ್ಕಂಥ ಸಡಗರ ಸಂಭ್ರಮ ಇದ್ದೇ ಇರುತ್ತೆ.
ಸ್ಪೆಷಲ್ ಆಗಿ. ಹಾ ಹೌದು, ಇರುತ್ತೆ. ಎಲ್ರನ್ನೂ ಕರೆದು ಅರ್ಶಿನ ಎಲ್ಲ.
ಆ ಗಣಪತಿ ಕೂರಿಸಿ, ಗೌರಿ ಕೂರಿಸಿ ಎಲ್ಲರನ್ನ ಕರೆದು ಅರ್ಶಿನ ಕುಂಕುಮ ಕೊಡುವಂಥದ್ದು, ಹಣ್ಣುಕಾಯಿ ಕೊಡುವಂಥದ್ದು, ಪ್ರಸಾದ ಕೊಡುವಂಥದ್ದು ಇವೆಲ್ಲ ಮಾಡ್ತೀರಿ.
ಹಾ, ಹೌದು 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 ಸರ್, ಎಲ್ಲ ಮಾಡ್ತಿದ್ವಿ.
ಈ ಪದ್ಧತಿ ಬಂಗೆ ಪದ್ಧತಿಯಿಂದ ಬಂದಿರುತ್ತೆ ನಮ್ಗೆ ಪದ್ಧತಿ.
ಹಾ ಹೌದು, ಮುಂಚೆಯಿಂದನೇ ನಮ್ಮ ಅತ್ತೆ ಕಾಲದಿಂದನೇ ಬಂದಿರೋ ಪದ್ಧತಿ, ಹಾಗಾಗಿ ಅದನ್ನೇ ನಡೆಸ್ಕೊಂಡು ಬರ್ತಾ ಇದೀವಿ.
ಹಾ ಹಾ ಹ್ಮ್ ಇಲ್ಲಿ ಎಷ್ಟು ಜನ ಎಷ್ಟು ದಿನ ಕೂರಿಸ್ತಿರ್ತಾವ ಗಣಪತಿಯ?
ಆ ಗೌರಿ ಗಣ ಗಣಪತಿ ದಿವಸನೇ ಬಿಟ್ಟು ವಿಸರ್ಜನೆ ಮಾಡ್ಬಿಡ್ತೀವಿ.
ಹಾ ಹಾ
ಹಬ್ಬದ ದಿನನೇ ವಿಸರ್ಜನೆ ಮಾಡ್ಬಿಡ್ತೀವಿ.
ಹಾ ಹಾ ನೆಕ್ಸ್ಟ್ ಏನು?
ಯಾಕಂದ್ರೆ ಮಡಿ ಆಚಾರ ಎಲ್ಲ ಆಗ್ಬೇಕು, ನೈವೇದ್ಯಗಳಾಗ್ಬೇಕು.
ಹಾ ಹ್ಮ್
ಹಾಗಾಗಿ ನಾವು ಅವತ್ತಿನ ದಿವ್ಸನೇ ಏನು ನೋಡೋಂಗಿಲ್ಲ ಅಂತಾರೆ.
ಹ್ಮ್ ಹ್ಮ್ ಎಷ್ಟು ಜನ ಅಕ್ಕ ನಮ್ಮ ನೆರೆಯವರನ್ನು ಕರೀತೀರಿ?
ಹಾಗಾಗಿ ಅವತ್ತಿನ ದಿವ್ಸನೇ ನಾವು ವಿಸರ್ಜನೆ.
ಎಷ್ಟು ಜನನ ತಾವು ಇಲ್ಲಿಗೆ ಕುಂಕುಮಕ್ಕೆ ಅರ್ಶಿನ ಕುಂಕುಮಕ್ಕೆ ಕರಿತೀರಿ ತಾವು?
ಎಲ್ಲ ಅಕ್ಕಪಕ್ಕದವ್ರು ಎಲ್ರನ್ನೂ ಕರಿತೀವಿ ಸರ್. ಸುಮಾರು ಜನ ಬರ್ತಾರೆ, ಒಂದು ಐವತ್ತರಿಂದ ಅರವತ್ತು ಜನ ಬರ್ತಾರೆ.
ಹ್ಮ್ ಇಲ್ಲೇನಾರ ಕತೆ ಗೀತೆ ಏನಾದ್ರು ಮಾಡ್ತೀರಾ? ಆ ರೀತಿ ಹಾಡುಗಾರಿಕೆ ಏನಾದ್ರು ಮಾಡ್ತೀರಾ?
ಏನೂ ಇಲ್ಲ, ಅದೆಲ್ಲ ಏನೂ ಇಲ್ಲ, ಏನು.
ಏನಿಲ್ಲ. ಇವತ್ತು ವಿಶೇಷ ಅತಿಥಿಗೊಬ್ಬರು ಬಂದಿದ್ರೆ ಒಂದು ಗಣೇಶನ ಒಂದು.
ಹಾ, ಅವರು ನೋಡಿ ವಿಶೇಷ ಅತಿಥಿಗಳವರು, ಎದುರುಗಡೆ ಮನೆಯವರು ಅವರು.
ಹ್ಮ್, ಎದುರು ಮನೆಯವರು.
ಹ್ಮ್ ಈಗ ನಿಮ್ಮನೇಲಿ
ಅದೇ ಏನ್ ವಿಶೇಷ ಇವತ್ತು ಅಂತಂದ್ರೆ, ಇವತ್ತಿನ ದಿವ್ಸನೇ ನನ್ನ ಮಗ ಹುಟ್ಟಿದಬ್ಬ.
ಹಾ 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 ಹಾ
ಹಾ, ಗಣಪತಿ ಹಬ್ಬದ ದಿವ್ಸನೇ ಹುಟ್ಟಿದ್ದು.
ಹ್ಮ್
ಅದು ಒಂಚೂರು ಸೇರ್ಕೊಳ್ಳುತ್ತೆ. ಹಬ್ಬನೂ ಗ್ರ್ಯಾಂಡು, ಹುಟ್ಟಿದ ಹಬ್ಬನೂ ಎರಡನ್ನೂ ಒಟ್ಟಿಗೆ ಮಾಡ್ಬಿಡ್ತೀವಿ.
ಹ್ಮ್ ಹ್ಮ್ ಈ ಗಣೇಶ ಹಬ್ಬಕ್ಕೆ ಎಷ್ಟು ದಿವಸ ತಾವು ತಯಾರಿ ಮಾಡ್ಕೋತೀರಿ ಮೇಡಮ್?
ಒಂದು ಮೂರು ದಿವಸದಿಂದ ತಯಾರಿ ಮಾಡ್ತೀವಿ.
ಹಾ, ಅದಕ್ಕೆಲ್ಲ ಮಂಟಪಗಳು ತಯಾರು ಮಾಡೋದು, ಅದಕ್ಕೆ ಅಲಂಕಾರಗಳು ಮಾಡೋಕೆ ಏನ್ ಬೇಕು?
ಹಾ ಹೌದು ಸರ್, ಅದೆಲ್ಲ ಏನು ಹೋದ ವರ್ಷ ಮಾಡಿದ್ದು ಈ ವರ್ಷ ಈ ಏನು ಹೊಸ ರೀತಿ ಮಾಡೋಣ, ಯಾವ ತರ ಮಾಡೋಣ ಅಂತೆಲ್ಲ ಪ್ಲಾನ್ ಮಾಡ್ಕೊಳ್ತೀವಿ.
ಹಾ ಹಾ ಹಾ, ಈಗ ನೀವು ಯಜಮಾನರಾದ್ರೆ ಮನೆಯಲ್ಲಿ ಯಾರು ಇದ್ದಾರೆ ಮೇಡಮ್?
ನನ್ ಮಗ ಮಗ ಇದ್ದಾನೆ.
ನಿಮ್ಮ
ಮಗ ಇದ್ದಾನೆ, ಬಾ ಶಶಾಂಕ್, ಇಲ್ಲ ಇದ್ದಾನೆ ನನ್ ಮಗ.
ನಿಮ್ಮ ತಮ್ಮವ್ರ ಇವರು?
ಮಗ ಮಗ.
ಮಗ ಮಗ. ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಸರ್?
ಶಶಾಂಕ್ ಅಂತ.
ಈಗ ನಿಮ್ಮ ಫಾದರ್ ಮತ್ತು ಮದರು ಗಣಪತಿ ಹಬ್ಬದ ದಿವಸ ವಿಶೇಷವಾಗಿ ಗಣಪತಿಯನ್ನು ಕೂರಿಸ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ತಾವು ಹೇಗೆ ಅವರಿಗೆ ಸಹಕಾರ ಕೊಡ್ತೀವಿ ದಯಮಾಡಿ ತಿಳಿಸಿ. ಮತ್ತು ಗಣಪತಿ ಹಬ್ಬ ನಿಮಗೆ ತುಂಬಾ ಸಡಗರ ಉಂಟು ಮಾಡುತ್ತಾ ಹೇಗೆ ವಿಶೇಷವಾಗಿ ಕೂರಿಸ್ತೀರಿ? ಗಣಪತಿ ಮಂಟಪ ಗಿಂಟಪ ಎಲ್ಲ ಮಾಡಿ ವಿಶೇಷ ಅಲಂಕಾರಗಳೆಲ್ಲ ಮಾಡಿ ಕೂರಿಸ್ತೀರಾ? ಅದಕ್ಕೆ ತಾವು ಕೂಡ ತಂದೆ ತಾಯಿಗಳಿಗೆ ನೆರವಾಗ್ತೀರಾ ಹೇಗೆ ದಯಮಾಡಿ ತಿಳ್ಕೊಡಿ ಸರ್.
ಖಂಡಿತ ಇದು ಅವರು ಈಗ ನಾನ್ ಹೆಂಗೆ ನಮ್ಮ ಅಪ್ಪಂಗೆ ಹೆಲ್ಪ್ ಮಾಡ್ಕೊಂಡ್ ಬಂದಿದ್ದೀನೋ ಹಂಗೆ ಅವರು ಅವ್ರ ಅಪ್ಪಂಗ್ ಮಾಡಿರ್ತಾರೆ. ಅವರಪ್ಪ ಅವ್ರ ಅಪ್ಪಂಗ್ ಮಾಡಿ ಮಾಡ್ಕೊಂಡ್ ಬಂದಿರೋ ತರಾನೇ ಅದೇ ತರಾನೇ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದೀವಿ ಟ್ರೆಡಿಷನ್.
ಹ್ಮ್ ಹ್ಮ್ ತಮ್
ಸೊ ಆ ತರ ನೋಡಿದ್ರೆ ಇದು ತುಂಬಾ ವೆರಿ ಇಂಪಾರ್ಟೆಂಟ್ ನಮ್ಗೆ, ಇಂಪಾರ್ಟೆಂಟ್ ಫೆಸ್ಟಿವಲ್ ಒಂಥರ.
ಹ್ಮ್
ಸೊ ಇಲ್ಲ, ಆಗಿಲ್ಲ ಇನ್ನು.
ತಮ್ಗೆ ಮದುವೆ ಆಗಿದೆ ಸರ್? ನಮ್ಗೆ ಇಲ್ಲ. ತಮ್ಮ ಸ್ನೇಹಿತರನ್ನೆಲ್ಲ ಕರಿತೀರಾ ಮನೆಗೆ?
ಹಾ, ಬರ್ತಾರೆ ಬರ್ತಾರೆ ಎಲ್ಲ ನನ್ನ ಫ್ರೆಂಡ್ಸ್ ಮಧ್ಯಾಹ್ನ ಎಲ್ಲ ಬಂದಿದ್ರು, ಇವಾಗ್ಲೂ ಬಂದಿದ್ದಾರೆ.
ಕರಿತೀರಿ. ಹ್ಮ್
ಬಂದ್ಬಿಟ್ಟು ಬರ್ತಾರೆ, ಇನ್ನ ಬರ್ತಾನೆ ಇರ್ತಾರೆ. ನಾವ್ ಇನ್ನ ವಿಸರ್ಜನೆ ಆಗೋವರೆಗೂ ಬರ್ತಾನೆ ಇರ್ತಾರೆ.
ಹ್ಮ್ ತಮ್ಮನ್ನು ವಿಶೇಷವಾಗಿ ಗಣಪತಿ ಕೂರ್ತಿರಲ್ಲ, ತಮ್ಗೆ ಏನನ್ಸುತ್ತೆ? ನಿಮ್ಗೆ ತುಂಬಾ ಸಂತೋಷ ಅನ್ನತ್ತಾ, ತುಂಬಾ ಸಡಗರ ಅನ್ಸುತ್ತಾ?
ನಾನ್ ಹಾ, ತುಂಬಾ ಖುಷಿ ಆಗತ್ತೆ. ಏನಕ್ಕೆ ಅಂದ್ರೆ ಇದು ಆಲ್ಮೋಸ್ಟ್ ನಮ್ಗೆ ತರ ಗ್ರ್ಯಾಂಡ್ ಸೆಲೆಬ್ರೇಷನ್ ತರನೇ ಅನ್ಸುತ್ತೆ. ಇದು ನಮ್ಗೆ ಒಂಥರ ನಮ್ಗೆ ಏನಂತಾರೆ, ದಸರಾನು ಹಿಂಗೆ ಕೂರಿಸ್ತೀವಿ. ದಸರಾ ಕೂರ್ಸಕ್ಕಿಂತ ಮುಂಚೆ ಇಲ್ಲಿಂದ ತಯಾರಿ ಶುರು ಆಗತ್ತೆ. ಆ ಇಲ್ಲಿಂದ ನಮ್ಗೆ ಐಡಿಯಾಸು, ಆ ಎಕ್ಸಿಕ್ಯೂಷನ್, ಪ್ಲಾನಿಂಗು, ಸ್ಟ್ರಾಟಜಿ ಎಲ್ಲ ಇದ್ರ ಇದ್ರ ಮೂಲಕ ನಮ್ಗೆ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್
ಇಲ್ಲಿಂದ ನಾವು ಥಿಂಕ್ ಮಾಡ್ಕೊಂಡು ಯಾವ ತರ ಮಾಡ್ಬೇಕು, ಹೆಂಗ್ ಮಾಡ್ಬೇಕು, ಇಲ್ಲಿ ಒಂದಷ್ಟು ಐಡಿಯಾಸ್ ಇಲ್ಲಿ ಎಕ್ಸಿಕ್ಯೂಟ್ ಮಾಡ್ತೀವಿ. ಇನ್ನ ಒಂದಷ್ಟು ಐಡಿಯಾಸ್ ಬಂದಿದ್ದು ದಸರಾ ಗೊಂಬೆ ಕೂರ್ಸುವಾಗ ಅವಾಗ ಎಕ್ಸಿಕ್ಯೂಟ್ ಮಾಡ್ತೀವಿ. ಸೊ ಆ ತರ ನೋಡಿದ್ರೆ ಇದು ತುಂಬಾ ಇಂಪಾರ್ಟೆಂಟ್. ಪ್ಲಸ್ ಇದು ಗ್ರ್ಯಾಂಡ್ ಆಗು ಮಾಡ್ತೀವಿ ನಾವು.
ಹ್ಮ್
ಆ ಆ, ಒಂಥರ ಇಲ್ಲಿ ಈ ಸಲ ಹನ್ನೆರಡು ದ್ವಾದಶ ಗಣ ಗಣಪತಿಗಳನ್ನ ಇಟ್ಟು ಪೂಜೆ ಮಾಡಿದೀವಿ. ಸೊ
ಇವತ್ತೇ ಗಣಪತಿನ ವಿಸರ್ಜನೆ ಮಾಡ್ತೀರ ತಾವು?
ಹಾ, ಇವತ್ತೇ ಮಾಡ್ತೀವಿ.
ಹಾ, ತಾವೇ ಹೋಗಿ ಎಲ್ಲಿ ವಿಸರ್ಜನೆ ಮಾಡ್ತೀರಿ?
ಇಲ್ಲೇ ಮನೇಲೇ ಮಾಡ್ತೀವಿ.
ಹಾ ಹಾ
ಇಲ್ಲಿ ಮುಂಚಿಂದನೂ ಇವಾಗ ನಮ್ಮ ಮನೇಲೇ ವಿಸರ್ಜನೆ ಮಾಡ್ಕೊಂಡ್ ಬಂದಿದೀವಿ.
ಹ್ಮ್ ಹ್ಮ್ ಸರ್, ಸರಸ್ವತಿಪುರಮಲ್ಲಿ ಇಲ್ಲಿ ಗಣಪತಿ ಹಬ್ಬ ದಿವಸ ಇಲ್ಲಿ ಗಣಪತಿ ಗಣೇಶನ್ ಕೂರಿಸಿದ್ದಾರೆ. ತಾವು ಇಲ್ಲಿಗೆ ಮನೆಗೆ ಭೇಟಿ ಕೊಟ್ಟಿದ್ದೀರಾ. ಆ, ಇವರು ನಿಮ್ಮ ಸ್ನೇಹಿತರ ಹೇಗೆ ದಯಮಾಡಿ ತಿಳ್ಕೊಡಿ.
ನಾವು ಈ ಬೀದಿಗೆ ಬಂದು ಹತ್ತು ವರ್ಷಗಳಾಗಿದೆ ಸರಸ್ವತಿಪುರಂಗೆ.
ಹ್ಮ್
ನಮ್ಗೆ ಅತ್ಯಂತ ಸಂತೋಷದಾಯಕವಾದ ಜಾಗಕ್ಕೆ ಬಂದಿದೀವಿ ಅನ್ಸುತ್ತೆ. ಏನಕ್ಕೆ ಅಂದ್ರೆ ಯಾವುದೇ ಹಬ್ಬ ಹರಿದಿನ, ದಸರಾ, ವರಮಹಾಲಕ್ಷ್ಮಿ ಪೂಜೆ, ಗಣಪತಿ ಪೂಜೆ ಅಂದ್ರೆ ಇವ್ರ ಮನೆದೇ ವಿಶೇಷವಾಗಿ ಆಚರಣೆ ಮಾಡುವಂಥದ್ದು ನಮ್ ಬೀದಿಲಿ.
ಹ್ಮ್
ನಮ್ಮೊಬ್ಬರಿಗೆ ಅಲ್ಲದೆ ಈ ಬೀದಿಯವರೆಲ್ಲ ಸಂಭ್ರಮ ಪಡುವಂತ ವಿಚಾರ.
ಹ್ಮ್
ಇವ್ರ ಮನೇಲಿ ಏನಾದ್ರು ಕಾರ್ಯಕ್ರಮ ಆಯ್ತು ಅಂದ್ರೆ ಅದರಲ್ಲಿ ವಿಶೇಷತೆ ಇದ್ದೇ ಇರುತ್ತೆ.
ಹ್ಮ್
ಆದ್ರಿಂದ ನಮ್ಗೆಲ್ಲ ಬಹಳ ಹೆಮ್ಮೆ ಇದೆ. ನಾವು ಅವರು ಒಂದೇ ಮನೆ ತರ ಏನೇ ಕಾರ್ಯಕ್ರಮಗಳಾದ್ರು ಒಬ್ರ ಮನೆಗೆ ಒಬ್ರು ಹೋಗೋದು, ಎಲ್ಲ ಕಾರ್ಯಕ್ರಮಗಳಿಗೆ ಭಾಗವಹಿಸೋದು ಅವಾಗಿಂದ ನಡ್ಕೊಂಡ್ ಬಂದಿದೆ ಸರ್.
ಹ್ಮ್
ಅವ್ರ ಮನೇಲೆ ಎಲ್ಲಾರ ಮನೇಲೂ ಮಾಮೂಲಿ ಗಣಪತಿ ಕೂಡ್ಸೋದಕ್ಕಿಂತ ವಿಶೇಷವಾಗಿರುತ್ತೆ ಪೂಜೆ ಪುನಸ್ಕಾರಗಳು ಎಲ್ಲ.
ಹ್ಮ್
ಆದ್ರಿಂದ ಸಂತೋಷವಾಗಿದೆ ಸರ್.
ಹ್ಮ್ ಈ ಮನೆ ಒಂದು ತಮ್ಗೆ ಪರಿಚಯನಾ, ಸ್ನೇಹಿತರ ಹೇಗೆ?
ನಾವು ಒಂದೇ ಬೀದಿಲಿ ಎದುರು ಬದ್ರೆಯಲ್ಲೇ ವಾಸ ಇರೋದು.
ಹಾ ಹಾ ಹಾ
ಎಲ್ಲ ಕಾರ್ಯಕ್ರಮಗಳು ಅವ್ರ ಮನೆಯಲ್ಲಿ ಆಗೋ ಕಾರ್ಯಕ್ರಮಗಳಿಗೆಲ್ಲ ಭಾಗವಹಿಸ್ತೀವಿ ಮನೆಯವರೆಲ್ಲ.
ಹ್ಮ್ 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 ಹೇಗನ್ಸುತ್ತೆ ಅವ್ರ ಗಣೇಶನ್ ಕೂರ್ಸ್?
ತುಂಬಾ ಸಂತೋಷ ಆಗುತ್ತೆ ಸರ್, ತುಂಬಾ ಸಂತೋಷ.
ಹ್ಮ್
ತುಂಬಾ ಶ್ರದ್ಧಾ ಭಕ್ತಿಯಿಂದ ಮಾಡ್ಬೇಕಲ್ಲ ಅಂತ ಏನು ಮಾಡಲ್ಲ, ಬಹಳ ಶ್ರದ್ಧೆಯಿಂದ ಮಾಡ್ತಾರೆ ಅವ್ರ ಮನೇಲಿ ಎಲ್ಲ ಮೊದಲಿಂದನೂ. ನಾವು ಬರಕ್ ಮುಂಚೆಯಿಂದನೂ ಒಂದ್ ಮೂವತ್ತು ನಲ್ವತ್ತು ಐವತ್ತು ವರ್ಷದಿಂದಾನೇ ನಡ್ಸ್ಕೊಂಡ್ ಬಂದಿದ್ದಾರೆ.
ಹ್ಮ್ ಹ್ಮ್
ನಾವ್ ಇಲ್ಲಿ ಬಂದಿರೋ ಮೇಲೆ ನಮ್ಗೂ ಎಲ್ಲ ಬಹಳ ಸಂತೋಷ, ಇದನ್ನೇ ನೋಡ್ಕೊಂಡ್ ಬಂದಿದೀವಿ.
ಹ್ಮ್ ಹ್ಮ್
ಅವ್ರ ಮನೆಯಲ್ಲಿ ಏನೇ ಮಾಡಿದ್ರು ವಿಶೇಷವಾಗಿರುತ್ತೆ ಸರ್.
ಹ್ಮ್ ಈ ಸರಸ್ವತಿಪುರಂನಲ್ಲಿ ಇವರೊಬ್ಬರೇ ವಿಶೇಷವಾಗಿ ಗಣೇಶನ್ ಕೂರಿಸೋದು?
ಹೌದು, ನಾನ್ ನೋಡ್ದಂಗೆ ಇವರೇ ಸರ್.
ಹಾ ಹ್ಮ್
ಅದ್ರಲ್ಲಿ ಒಂದು ವಿಶೇಷತೆ ಇರುತ್ತೆ.
ಹ್ಮ್ ಹ್ಮ್
ಈಗ ನಮ್ಮ ಮನೆಗಳಲ್ಲೂ ಕುಡಿಸ್ತೀವಿ ಒಂದೊಂದೇ, ಮಾಮೂಲಿ ಗೌರಿ ಗಣೇಶ ಅಂತ ಒಂದ್ ತರ್ತೀವಿ, ಅದು ಪೂಜೆ ಪುನಸ್ಕಾರಗಳು ಮಾಡ್ತೀವಿ.
ಹ್ಮ್ ಹ್ಮ್
ಇವ್ರ ಮನೇಲಿ ಅದ್ರಲ್ಲೇ ಒಂದು ಗಣಪತಿ ಕೂಡ್ಸೋದ್ರಲ್ಲೇ ಒಂದು ವಿಶೇಷತೆ ಹುಡುಕ್ತಾರೆ.
ಹ್ಮ್
ದಸರಾದಲ್ಲಿ ಒಂದು ಅರೇಂಜ್ಮೆಂಟ್ಸ್ ಅಂದ್ರೆ ಅದಕ್ಕೂ ವಿಶೇಷತೆ ಇರುತ್ತೆ.
ಹ್ಮ್
ವರಮಹಾಲಕ್ಷ್ಮಿ ಪೂಜೆ ಮಾಡಿದಾಗ್ಲೂ ಅದ್ರಲ್ಲೂ ವಿಶೇಷತೆ ಇರುತ್ತೆ.
ಹ್ಮ್
ಬಹಳ ಪ್ರಾಮುಖ್ಯತೆ ಕೊಡ್ತಾರೆ ಅವರು. ಅವ್ರ ಮಗ, ಅವರು ಗಂಡ ಹೆಂಡತಿ ಎಲ್ಲ ಸೇರ್ ಮಾಡ್ತಾರೆ ಸರ್.
ಹ್ಮ್ ಯಾವುದೇ ಹಬ್ಬ ಹರಿದಿನಕ್ಕೆ ಬರಲಿ ವಿಶೇಷವಾಗಿ ಸಂಭ್ರಮಾಚರಣೆಯಿಂದ.
ವಿಶೇಷವಾಗಿರುತ್ತೆ ಇವ್ರ ಮನೆದೇ ವಿಶೇಷನೇ.
ಹಾ ಹಾ
ಇವ್ರ ಮನೆಯಲ್ಲಿ ಗುರ್ಸದೆ ಈ ಬೀದಿಲಿ ಗೊಂಬೆ ಮನೆ ಅಂತಲೇ.
ಹ್ಮ್ ಹ್ಮ್
ದಸರಾದಲ್ಲಿ ಗೊಂಬೆ ಮನೆ ಅಂದ್ರೆ ಬಹಳ ಪ್ರಸಿದ್ಧಿ.
ಹ್ಮ್ ಹ್ಮ್
ಗೊಂಬೆ ಮನೆ ಅಂತಲೇ ಪ್ರಸಿದ್ಧಿ ಸರ್. ಅವ್ರ ಗಂಡ ಹೆಂಡತಿ ಹೆಸರು ಯಾರಿಗೂ ಗೊತ್ತಿಲ್ಲ, ಗೊಂಬೆ ಮನೆಯಲ್ಲಿ ಅಂತಲೇ ಬರೋದು ಹುಡ್ಕೊಂಡು.
ಹ್ಮ್ ಹ್ಮ್ ಸರಸ್ವತಿಪುರಂನಲ್ಲಿ ಒಂದೇ ಮನೆ, ಅದು ಗೊಂಬೆ ಮನೆ ಅಂತ ಕರೀತಾರೆ.
ಗೊಂಬೆ ಮನೆ, ಹೌದು ಸರ್.
ಅದರಿಂದ ವಿಶೇಷವಾಗಿ ಪರಿಚಿತರಾಗಿದ್ದಾರೆ.
ಹ್ಮ್, ಹೌದು ಹೌದು ಸರ್.
ಹ್ಮ್ ಸರ್, ತಮ್ಮ ಹೆಸರು ಸರ್?
ನಾನು ನರಸಿಂಹ ಅಂತ ಸರ್ ನಾನು.
ಇದೇ ಮನೆ ಎದುರುಗಡೆ ಇದ್ದೀರಾ ಸರ್ ತಾವು?
ಹೌದು ಹೌದು ಹೌದು.
ಧನ್ಯವಾದಗಳು ಸರ್, ಧನ್ಯವಾದಗಳು.
ಹ್ಞೂ, thank you sir, thank you.
ಪ್ರತಿ ವರ್ಷನೂ ನಮ್ಮ ಭಾನುಮತಿ ಸುಂದರೇಶ್ ಅವ್ರ ಮನೆಯವರು ಅತ್ಯಂತ ವಿಜೃಂಭಣೆಯಿಂದ ಗೌರಿ ಗಣೇಶನ ಹಬ್ಬವನ್ನ ಮಾಡ್ತಾರೆ, ದಸರಾ ಹಬ್ಬವನ್ನ ಮಾಡ್ತಾರೆ, ಶಾಸ್ತ್ರೀಯವಾಗಿರ್ತಕ್ಕಂಥ ಎಲ್ಲ ಸಾಂಸ್ಕೃತಿಕ ಹಬ್ಬಗಳನ್ನ ಮಾಡ್ತಾರೆ. ಇವ್ರ ಮನೆಗೆ ಬರ್ಬೇಕು ಅಂತಂದ್ರೇನೆ ನಮ್ಗೆ ಬಹಳನೇ ಸಂತೋಷ ಆಗುತ್ತೆ. ಯಾತಕ್ಕೆ ಸಂತೋಷ ಆಗತ್ತೆ ಅಂದ್ರೆ ಇವರು ನೆಂಟರು, ಇಷ್ಟರು, ಸ್ನೇಹಿತರು ಪ್ರತಿಯೊಬ್ಬರೂ ಸಹ ಮನೆಗೆ ಕರೀತಾರೆ, ಅತ್ಯಂತ ಪ್ರೀತಿಪೂರ್ವಕವಾಗಿ ನೋಡ್ತಾರೆ. ಪೂಜೆ ಪುನಸ್ಕಾರಗಳನ್ನ ಮಾಡೋದ್ರ ಜೊತೆಯಲ್ಲಿ ಪ್ರಸಾದ ವ್ಯವಸ್ಥೆನೂ ಸಹ ಮಾಡ್ತಾರೆ. ಹೀಗೆ ನಿಸ್ವಾರ್ಥತೆಯಿಂದ ಭಕ್ತಿ ಭಾವದಿಂದ ಮೈಸೂರಿನ ಸಂಸ್ಕೃತಿ ಏನಿದೆ, ಈ ಭಾರತೀಯ ಹಬ್ಬದ ಪರಂಪರೆ ಏನಿದೆ ಅಂತ ಸಂಸ್ಕೃತಿಯನ್ನ ಬೆಳಗಿಸ್ತಕ್ಕಂತಹ ಕೆಲಸಗಳನ್ನ ಮಾಡ್ತಿದ್ದಾರೆ. ಸಾಮಾನ್ಯವಾಗಿ ನಾವು ಹೊರಗಿನ ಪ್ರಪಂಚದಲ್ಲಿ ಪ್ರಕೃತಿ ಸೌಂದರ್ಯವನ್ನ ನೋಡ್ತೀವಿ. ಮನೆಗೆ ಬಂದಾಗ್ಲೂ ಸಹ ಅಷ್ಟೇ ಸಂಭ್ರಮದಿಂದ ಸೌಂದರ್ಯಗಳನ್ನ ನೋಡ್ಬೇಕು ಅಂತಂದ್ರೆ ಹಬ್ಬ ಹರಿದಿನಗಳ ದಿನಗಳಲ್ಲಿ ನಾವು ಈ ಭಾನುಮತಿ ಅವ್ರ ಮನೆಗೆ ಬರ್ಬೇಕು. ಯಾತಕ್ಕೆ ಇವ್ರು ಇಷ್ಟೆಲ್ಲ ಸಂತೋಷವಾಗಿದ್ದಾರೆ ಅಂತಂದ್ರೆ ಇವ್ರು ಇಟ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ಉಪಕಾರಿ ಹವ್ಯಾಸ. ಉಪಕಾರಿ ಹವ್ಯಾಸ ಅಂದ್ರೆ ವಿಶಿಷ್ಟವಾಗಿರ್ತಕ್ಕಂಥ ಗೊಂಬೆಗಳನ್ನ ಕೂಡಿಸ್ತಕ್ಕಂಥದ್ದು, ವಿಶಿಷ್ಟವಾಗಿರ್ತಕ್ಕಂಥ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು, ಅದಕ್ಕೆ ಶಾಸ್ತ್ರೋಕ್ತವಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಕ್ಕಂಥದ್ದು. ಇದೆಲ್ಲ ಮಾಡೋದ್ರಿಂದ ಏನ್ ಸಿಗುತ್ತೆ ಗೊತ್ತೇ? ಮನಸ್ಸಿಗೆ ಅತ್ಯಂತ ನೆಮ್ಮದಿ ಸಿಗುತ್ತೆ. ಇವತ್ತಿನ ದಿವಸ ಜನ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಮನೆಯಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಮೊಬೈಲ್ಗಳನ್ನ ನೋಡ್ತಕ್ಕಂಥದ್ದು, ಟಿವಿ ಧಾರಾವಾಹಿಗಳನ್ನ ನೋಡ್ತಕ್ಕಂಥದ್ದನ್ನ ಇಟ್ಕೊಂಡಿದ್ದಾರೆ. ಆದ್ರೂ ಸಹ ಅಪರೂಪಕ್ಕೆ ನಾವ್ ಇಂಥವ್ರ ಮನೆಗೆ ಹೋದಾಗ ಇವ್ರು ಇನ್ನೂ ಈ ಪರಂಪರೆನ ಉಳಿಸ್ಕೊಂಡಿದಾರಲ್ಲ, ಇದು ನಮ್ಗೇನ್ ಕೊಡುತ್ತೆ ಗೊತ್ತೇ? ನಮ್ಮ ಮನಸ್ಸಿಗೆ ಅತ್ಯಂತ ಶಾಂತಿಯನ್ನ ಸಹ ಕೊಡುತ್ತೆ. ನಾವು ಏನ್ ಮಾಡ್ಬೇಕು ಅಂತಂದ್ರೆ ನಮ್ಮ ಮನೆಗಳಲ್ಲಿ ಈ ಪೂಜಾ ಪುನಸ್ಕಾರಗಳನ್ನ ಮಾಡೋದ್ರ ಜೊತೆನಲ್ಲಿ ನಾವು ಸಹ ಮನೆಯವ್ರುಗಳಿಗೆ ಕೈ ಜೋಡಿಸ್ಬೇಕು. ನೋಡಿ ಎಷ್ಟು ಸುಂದರವಾಗಿರ್ತಕ್ಕಂತಹದ್ದು ವಿದ್ಯುತ್ ದೀಪದ ಅಲಂಕಾರದ ಜೊತೆನಲ್ಲಿ ಇವರು ದ್ವಾದಶ ಗಣಪತಿಯನ್ನ ಕೊಡಿಸಿರೋದು ನಮ್ಮ ಮನಸ್ಸಿಗೂ ಸಂತೋಷವನ್ನ ಕೊಡುತ್ತೆ, ಹೃದಯಕ್ಕೂ ಸಂತೋಷವನ್ನ ಕೊಡುತ್ತೆ. ಇವ್ರ ಮನೆಗೆ ಬಂದ್ರೆ ಯಾವುದೋ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತಕ್ಕಂತ ಒಂದು ಕಲ್ಪನೆ ಪ್ರತಿಯೊಬ್ಬ ನಾಗರಿಕರಲ್ಲೂ ಸಹ ಬರುತ್ತೆ. ಮೈಸೂರಿನ ಎಲ್ಲಾ ಸಮಸ್ತ ಜನತೆ ಏನ್ ಮಾಡ್ಬೇಕು ಅಂತಂದ್ರೆ ಈ ತರ ವಿಶಿಷ್ಟವಾಗಿರ್ತಕ್ಕಂತಹ ಗಣಪತಿಗಳನ್ನ ಕೂಡಿಸಿರ್ತಕ್ಕಂತಹದ್ದು, ಸಾಮಾಜಿಕ ಸಂದೇಶಗಳನ್ನ ಕೊಡ್ತಕ್ಕಂತಹ ಗಣಪತಿಗಳೆಲ್ಲೆಲ್ಲಿದೆ ಅಲ್ಲೆಲ್ಲ ಭೇಟಿ ಕೊಡ್ತಕ್ಕಂಥದ್ದು. ಹೀಗೆಲ್ಲ ಭೇಟಿ ಕೊಡೋದ್ರಿಂದ ಏನಾಗತ್ತೆ ಅಂದ್ರೆ ಮನಸ್ಸಿಗೆ ನಲ್ಲಿ ಇರ್ತಕ್ಕಂಥ ಒತ್ತಡ, ಮನಸ್ಸಿನ ಒತ್ತಡ ಸಹ ನಿವಾರಣೆ ಆಗತ್ತೆ, ಮನಸ್ಸಿಗೆ ಅತ್ಯಂತ ಸಂತೋಷ ಸಹ ಆಗತ್ತೆ. ನೋಡಿ, ಈಗ ಅವರು ಬಂದಿರತಕ್ಕಂಥವ್ರಿಗೆ ಅಮೂಲ್ಯವಾಗಿರ್ತಕ್ಕಂಥ ಫಲ ತಾಂಬೂಲವನ್ನ ಸಹ ಕೊಡ್ತಾ ಇದ್ದಾರೆ. ಭಾನುಮತಿ ಅವರೇ, ನಮಸ್ಕಾರ.
ನಮಸ್ತೆ, ನಾನು ಶಶಾಂಕ್ ಫ್ರೆಂಡು. ಇಲ್ಲಿ ಲಾಸ್ಟ್ ಟೂ ಇಯರ್ಸ್ ಇಂದ ಬರ್ತಿದ್ದೀನಿ. ಅವ್ರ ಕಲ್ಚರ್ ಆಗಿರ್ಬೋದು, ಆ ಪ್ರೆಸೆಂಟೇಶನ್ ಆಗಿರ್ಬೋದು, ಡಿಫ್ರೆಂಟ್ ಡೈವರ್ಸಿಟಿ ಇಟ್ಕೊಂಡು ಎಲ್ಲ ಪ್ರೆಸೆಂಟ್ ಮಾಡ್ತಾರೆ. ಅದು ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದು ದಸರಾ ಗೊಂಬೆ ಅಂತೂ ತುಂಬಾ ಚೆನ್ನಾಗಿ ಕೂರಿಸ್ತಾರೆ. ಫುಲ್ ಹೋಲ್ ಸ್ಪೇಸ್ ನ ಯುಟಿಲೈಸ್ ಮಾಡ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಥೀಮ್ಸ್ ಇಟ್ಟು ತುಂಬಾ ಚೆನ್ನಾಗಿ ಮಾಡ್ತಾರೆ. ಮಸ್ಟ್ ವಾಚ್ ಅಂತ ಹೇಳ್ಬೇಕು. ಯಾರೇ ಆದ್ರೂ ಬಂದು ಒಂದ್ಸತಿ ನೋಡ್ಬೇಕು ಅಂತ ಹೇಳ್ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ.
ಬೇರೆಯವ್ರ ಮನೆಯಲ್ಲಿ ಗೊಂಬೆ ಇದು ಟ್ರೆಡಿಷನ್ ಕೊಡ್ಸೋಕ್ಕಿಂತ ಈ ಮನೆಯಲ್ಲಿ ಕೊಡ್ಸೋದು ವಿಶೇಷ.
ಹಾ, ತುಂಬಾ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಆ, ಬೇರೆಯವ್ರ ಮನೇಲಿ ಒಂದ್ ರೋ ಇಟ್ಬಿಟ್ಟು ಸುಮ್ನೆ ಆಗಿರ್ತಾರೆ. ಇವ್ರು ಎಲ್ಲಾ ಸ್ಪೇಸ್ ಯುಟಿಲೈಸ್ ಮಾಡಿ ಡಿಫ್ರೆಂಟ್, ಲಾಸ್ಟ್ ಟೈಮು ಹಿಮಾಲಯ ಎಲ್ಲ ಮಾಡಿದ್ರು. ಡಿಫ್ರೆಂಟ್ ಥೀಮ್ಸ್ ಇಟ್ಕೊಂಡ್ ಮಾಡ್ತಾರೆ. ಆ, ತುಂಬಾ ಚೆನ್ನಾಗಿರುತ್ತೆ. ದುರ್ಗಿಗಳನ್ನೆಲ್ಲ ಮಾಡಿದ್ರು, ನವದುರ್ಗೆ, ಆ, ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ನೀವು ಸರಸ್ವತಿಪುರಮಲ್ಲಿ ವಾಸ ಮಾಡ್ತಾರೆ ಮೇಡಮ್?
ಇಲ್ಲ, ನಾನು ಅಗ್ರಹಾರದಲ್ಲಿರೋದು, ಅಗ್ರಹಾರದಿಂದ ಬಂದು ಬರ್ತೀನಿ.
ಅಲ್ಲಿಂದ ಇಲ್ಲಿಗೆ ನೀವು ಬಂದಿದ್ದೀರ ನೋಡೋಕ್ಕೆ.
ಹಾ.
Thank you madam.
Thank you so much.
ಹೇಳಿ ಸರ್, ಹೇಳಿ ಸರ್.
ನನ್ನ ಹೆಸರು ಅಂಬರೀಷ್ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ಇದು ನಮ್ಮ ಬಾಮೈದನ ಮನೆ. ಮುಂಚಿಂದ ನಾನು ನೋಡ್ತಾ ಇದ್ದಾಗ್ಲಿಂದಾನು ಬಹಳ ಗ್ರ್ಯಾಂಡಾಗಿ ಮಾಡ್ತಾ ಇದ್ರು. ಇವಾಗ ಇನ್ನೂ ಗ್ರ್ಯಾಂಡ್ ಆಗಿದೆ. ಪ್ರತಿಯೊಂದು ಹಬ್ಬನೂ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ನಮಗೆ ಬೇರೆಯವ್ರ ಮನೆ ಕಂಪೇರ್ ಮಾಡಿದ್ರೆ ಇದು ತುಂಬಾ ಗ್ರ್ಯಾಂಡ್.
ಈ ವರ್ಷ ಗಣೇಶನ ಕೂರಿಸಿದ್ದಾರೆ ಈಗ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ.
ಹ್ಮ್
ಈ ವರ್ಷ ಈ ವರ್ಷದ ವಿಶೇಷ ಏನು ಸರ್?
ವಿಶೇಷ ಅಂತ ಹೇಳಕ್ಕೆ ಆಗಲ್ಲ, ಆ ಥರ ಗ್ರ್ಯಾಂಡ್ ಇರುತ್ತೆ ಇಲ್ಲಿ. ಪ್ರತಿಯೊಂದೂ ಬಹಳ very nice and very grand and rich culture ಅಷ್ಟು ಹೇಳ್ಬೋದು ನಾನು.
ತುಂಬ ಸಂತೋಷ ಆಗುತ್ತೆ ನಿಮಗೆ.
ಹಾ, ಸಂತೋಷ ಡೆಫಿನೆಟ್ ಆಗಿ ಆಗೇ ಆಗುತ್ತೆ.
ಆಯ್ತು, thank you.